ನಮ್ಮ ತಾಯಿಯವರು ಶ್ರೀಮತಿ ಸೀತಾಲಕ್ಷ್ಮಿಯವರು, ಈ ಶೀ ಎಂಬತ್ತೇಳು ವರ್ಷ ಅವರಿಗೆ.
ಓ ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ.
ಸರ್, the ಮೊದಲನೇದಾಗಿ ನಿಮಗೆ ದಸರಾ ಹಬ್ಬದ ಶುಭಾಶಯಗಳು.
ತಮಗೂ ವೀಕ್ಷಕರಿಗೆ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಈ Navaratri ತಮ್ಮೆಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ ತರಲಿ ಅಂತ ಬೇಡ್ಕೊತಾ ಇದ್ದೀವಿ. ನಾನು ಶ್ರೀನಿವಾಸರಾಜು, ನಮ್ಮ ಮಿಸ್ಸಸ್ಸು.
ನಾನು ನನ್ನ ಹೆಸರು ಲಕ್ಷ್ಮೀ ರಾಜು.
ಸರ್, ಈ ದಸರಾ ಹಬ್ಬ ನೀವು ಎಷ್ಟು ವರ್ಷಗಳಿಂದ ಒಂದು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಾ? ಅಂದರೆ ಈ ಬೊಂಬೆಗಳನ್ನು ಕೂರಿಸೋದಾಗಿರ್ಬೋದು, ಮತ್ತು ನಿಮ್ಮ ಮನೆಯಲ್ಲಿ ಈ ದಸರಾ ಹಬ್ಬ ಅಂದ ತಕ್ಷಣ ಏನೆಲ್ಲ ಒಂದು ಆಚರಣೆಗಳು ನೀವು ಮಾಡ್ತೀರಾ, ಅದ್ರ ಬಗ್ಗೆ ತಿಳಿಸಿ. ಹಾಗೆ ನೀವು ಏನು ಪ್ರೊಫೆಷನ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಕೆಲಸದ ಬಗ್ಗೆನೂ ತಿಳಿಸ್ತಾ ಆ ಬೊಂಬೆನ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು.
ಖಂಡಿತ. ಈ ದಸರಾ ಬೊಂಬೆ ಕೂರಿಸೋದು ಪ ಪರಂಪರೆ ನಮಗೆ ನಮ್ಮ ಅಜ್ಜಿ ತಾತಂದರ ಕಾಲದಿಂದಲೂ ಬಂದಿದೆ. ನಾವು ಸುಮಾರು ಒಂದು ಅರವತ್ತು ಅರವತ್ತೈದು ವರ್ಷಗಳಿಂದಲೂ ನಮ್ಮ ಹಳೆ ಕಾಲದ ಗೊಂಬೆಗಳನ್ನೆಲ್ಲ ಇಟ್ಟು ಕೂರಿಸ್ತಾ ಇದ್ದು ಪ್ರತಿ ದಸರಾ ಇದು Navaratri ಟೈಮಲ್ಲಿ. ಕ್ರಮೇಣ ಈಗ ಬರ್ತಾ ಬರ್ತಾ ಏನಾಗಿದೆ ಅಂತಂದರೆ ಎಷ್ಟೋ ಗೊಂಬೆಗಳು ನಾವು ಕಳ್ಕೊಂಡಿದ್ದೀವಿ, ಅದೆಲ್ಲ ಹೊರಟು ಹೋಗಿದೆ. ಮನೆ ಶಿಫ್ಟ್ ಮಾಡೋವಾಗೆಲ್ಲ ಕೆಲವು ಭಿನ್ನ ಬಂದಿರುತ್ತೆ, ಅದು ಅದನ್ನು ಮತ್ತೆ ಬಳಸೋದಕ್ಕೆ ಆಗಕ್ಕಿಲ್ಲ. ಆದರೆ ಈಗ ಸ್ವಲ್ಪ ಸ್ವಲ್ಪನೇ ನಾವು ಮತ್ತೆ ಅದನ್ನು ಗೊಂಬೆಗಳನ್ನ ಒಂದೊಂದಾಗಿ ಸೇರಿಸಿ ನಾವು ಕೂಡಾಕ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಈ ಈ ರೀತಿಯ ಗೊಂಬೆ ಹಬ್ಬದ ಟೈಮ್ನಲ್ಲಿ ನಾವು ಒಂದು ಮೂರು ಸ್ಟೆಪ್ಪು, ಇಲ್ಲಾಂದ್ರೆ ಐದು ಸ್ಟೆಪ್ಪು, ಇಲ್ಲ ಒಂಬತ್ತು ಸ್ಟೆಪ್ಪು ನಾವು ದೇ ಕೂರಿಸ್ತಾ ಇರ್ತೀವಿ,
ಹೆಚ್ಚಿಸ್ತಾ ಇರ್ತೀವಿ
ಹೆಚ್ಚಿಗೆ ಮಾಡ್ತಾ ಇರ್ತೀರಾ ನೀವು ಪ್ರತಿ
ಹೆಚ್ಚಿಸ್ತಾ ಇರ್ತೀವಿ.
ಮಾಡ್ತಾ ಇರ್ತೀವಿ
ವರ್ಷನೂ?
ಹೌದು.
ಪ್ರತಿ. ಈಗ ಇತ್ತೀಚೆಗೆ ನಾವು ಈ Vidyaranyapura ಏರಿಯಾನಲ್ಲಿ ಬಂದಾದ್ಮೇಲಿಂದ ಇಲ್ಲಿ ಸಾಕಷ್ಟು ಬೆಳವಣಿಗೆ ಆಗಿ ಸಾಕಷ್ಟು ಕಾಂಪಿಟೇಷನ್ಗಳೆಲ್ಲ ನಡೆಸ್ತಾ ಇದ್ದಾರೆ, ಗೊಂಬೆ ಕಾಂಪಿಟೇಷನ್ನು. ಅದರಲ್ಲೂ ನಾವು ಹೋದ ವರ್ಷ ಗೊಂಬೆ ಕಾಂಪಿಟೇಷನ್ನಲ್ಲಿ ಇವರು ಭಾಗವಹಿಸಿ ಅವರು ಎರಡನೇ ಸ್ಥಾನ ತ ಪಡ್ಕೊಂಡಿದ್ದಾರೆ ಶ್ರೀಮತಿ ಲಕ್ಷ್ಮೀರಾಜು ಅವರು.
ಅಂದರೆ ಆವಾಗ ಏನು ಥೀಮ್ಗೆ ನಿಮಗೆ ಸಿಕ್ಕಿತ್ತು ಸರ್ ಪ್ರಶಸ್ತಿ?
ಆವಾಗ ನಾವು ಒಂದು ಸಣ್ಣದ ಒಂದು ಥೀಮ್ ಮಾಡಿದ್ದೇನಪ್ಪ ಅಂತಂದರೆ, ಒಂದು ಡಿಫೆನ್ಸ್ ಹೈ ಆಲ್ಟಿಟ್ಯೂಡ್ ಏರಿಯಾನಲ್ಲಿ ನಮ್ಮ ಡಿಫೆನ್ಸ್ ಸೆಟಪ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಏರ್ಕ್ರಾಫ್ಟ್ಸ್ಗಳು ನಿಲ್ಲಿಸಿರೋದು, ಆಮೇಲೆ ಟ್ರಕ್ಸು, ಜೀಪ್ಸ್ಗಳು, ಕ್ಯಾರಿಯರ್ಸ್ಗಳು ಇದೆಲ್ಲ ಹೇಗಿರುತ್ತೆ ಅನ್ನೋದು ಒಂದು ಸೆಟಪ್ನ ನಾವು ತೋರಿಸಿದ್ವಿ. ಅದು ತುಂಬ ಚೆನ್ನಾಗಿ ಮೂಡಿ ಬಂದಿತ್ತು. ಏನು ಈ ವರ್ಷವೂ ನಾವು ಒಂದು ಥೀಮ್ ಇಟ್ಕೊಂಡಿದ್ದೀವಿ, ಆದರೆ ಈ ಈ ಸರಿ ಒಂದು ಸ್ಪಿರಿಚುವಲ್ ಥೀಮಾಗಿ ನಾವು ಇಟ್ಕೊಂಡಿದ್ದೀವಿ. ಅದೇನಪ್ಪ ಅಂತಂದರೆ ಒಂದು ಸಣ್ಣದಾಗಿ ಒಂದು ತಿರುಪತಿ ಬೆಟ್ಟನ ಒಂದು ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಏನು ಅದನ್ನು ನಾವು ಪ್ರಯತ್ನ ಪಟ್ಟಿದ್ದೀವಿ.
ಏನು ಒಂದೊಂದಾಗಿ ನಾವು ತಿಳಿಸ್ತಾ ಇರ್ತೀವಿ ನಿಮಗೆ.
ನಾನು ನಾವು ಪ್ರತಿ ವರ್ಷವೂ ಒಂದೊಂದು ನಾ ಕ ಸ್ವಂತ ಕೈಯಿಂದನೇ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಲಂಕಾರ ಮಾಡೋದು, ಗೊಂಬೆಗೆ ಅಲಂಕಾರ ಮಾಡೋದು, ಪಟ್ಟದ ಗೊಂಬೆಗೆ varieties of.
ಹೌದು, ಗೊಂಬೆ ಅಲಂಕಾರ, ಪಟ್ಟದ ಗೊಂಬೆಗೆ
Last time Lakshmi Venkateshwara ಮಾಡಿದ್ದೆ, ಈ ಸರಿ ಆಂಡಾಳಮ್ಮ ಮಾಡಿದ್ದೀನಿ.
ಈ ಸರಿ ಆಂಡಾಳು
ಮತ್ತು ಕಳಸಕ್ಕೆಲ್ಲ ಅಲಂಕಾರ ಮಾಡಿದ್ದೀನಿ. ಮತ್ತು ಬಾರ್ಬಿ ಡಾಲ್ಗೆ ಅದು ರಾಧೆ ಸ್ಟೈ ಇದರಲ್ಲಿ ಮಾಡಿದ್ದೀನಿ.
ಒಂದು ಲಿಕರ್ ಬಾಟ್ಲಿಂದ ಒಂದು ಗೊಂಬೆನ ಮೂಡಿಸಿ ಬರ್ತಾ
ಹಾಂ,
ಓ,
ಇರುತ್ತೆ
ಹೌದು.
ಓಕೆ, ಸೂಪರ್ ಸರ್.
ಲಿಕರ್ ಬಾಟ್ಲ್.
ಒಂದು ಒಂದರಲ್ಲಿ ಇನ್ನೊಂದು ಬಾಟ್ಲಲ್ಲಿ ಪಿಕಾಕ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಈ ಥರ ಏನಾದರೂ ಒಂದು ಕ್ರಿಯೇಟ್ ಮಾಡ್ತಾನೆ ಇರ್ತೀನಿ. ನಂಗೆ ತುಂಬ ಇಷ್ಟ ಹ್ಯಾಂಡ್ ವರ್ಕ್ ಅಂದರೆ, ನಂಗೆ ತುಂಬ ಇಷ್ಟ.
ಸೊ ಅಂದರೆ ನೀವು ಕೈಯಲ್ಲೇ ಮಾಡಿರುವಂಥದ್ದು ಪ್ರತಿ ವರ್ಷ ಕೂಡ
ಸೊ
ಏನೋ ಒಂದು
ಪ್ರತಿ ವರ್ಷ ಏನಾದರೂ
ಅದು ಇದ್ದೇ ಇರುತ್ತೆ,
ಹೊಸದಾಗಿರುತ್ತೆ.
ಒಂದು ಹೊಸ್ದಾಗಿ ಮಾಡ್ತೀನಿ.
ಹೊಸದಾಗಿ ಇದ್ದೇ ಇರುತ್ತೆ.
ಹ್ಞೂ, ಹೊಸ್ದಾಗಿ ಏನಾದರೂ ಒಂದು ಮಾಡ್ತೀನಿ.
ತುಂಬ ಸಂತೋಷ ಮೇಡಮ್. ನಮ್ಮ ವೀಕ್ಷಕರಿಗೆ ನೀವು ಬೊಂಬೆ ತೋರಿಸ್ತೀರಾ?
ಖಂಡಿತ ಬನ್ನಿ.
ಖಂಡಿತ ಬನ್ನಿ.
Okay okay sir.
ಈ ಸರಿ ಮೊದಲನೇ ಸ್ಟೆಪ್ಪಲ್ಲಿ ಬ್ರಾಹ್ಮಿಣಿ, ವೈಷ್ಣವಿ, ಮಹೇಶ್ವರಿ, ಕೌಮಾರಿ, ವಾರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ಫಸ್ಟ್ ಒಂದು ಸೆಟ್ ಸಪ್ತ ಮಾತೃಕೆಯರು. ಎರಡನೇ ಸ್ಟೆಪ್ಪಲ್ಲಿ ರಾಮರ ಪಟ್ಟಾಭಿಷೇಕ, ಅವರ ಅದರ ಹಣ್ಣುಗಳು ಮತ್ತು ಜಿಂಕೆಗಳೆಲ್ಲ ನಿಂತ್ಕೊಂಡು ಒಂಥರ ಆಡಂಬರ ಇರೋ ಹಾಗೆ. ನೆಕ್ಸ್ಟು ಲಕ್ಷ್ಮೀ ಗಣೇಶ ಸರ ಸರಸ್ವತಿ, ಇದು ಇಲಿ, ಗೋಲ್ಡನ್ ಇಲಿ, ಅದು ಅದು ಪುಟ್ಟದಾಗಿದೆ. ಶಾರದೆ, ಶೃಂಗೇರಿ ಶಾರದೆ. ನೆಕ್ಸ್ಟು ಕೃಷ್ಣ, ಕೃಷ್ಣ ರುಕ್ಮಿಣಿ, ರುಕ್ಮಿಣಿ ಅಥವಾ ರಾಧಾ ಏನು ಬೇಕಾದ್ರೂ.
ಗೊಂಬೆನಲ್ಲಿ
ಸೊ ಆ ಗೊಂಬೆನ ಅಲಂಕಾರ ನಾನೇ ಎಲ್ಲ ಅಲಂಕಾರ ಮಾಡಿರೋದು. ಈ ಸೀರೆ ಎಲ್ಲ ಉಡಿಸಿ ಮತ್ತು ಜಡೆ ಎಲ್ಲ ಹಾಕಿ ತುಂಬ ನೀಟಾಗಿ ಅರೇಂಜ್ ಮಾಡಿದ್ದೀನಿ. ಹೂವಿನ ಹಾರ ಇಟ್ಕೊಂಡು ವೆಯ್ಟ್ ಮಾಡ್ತಾರೆ, ಕಾಯ್ತಾ ಇರೋ ಹಾಗೆ. ನೆಕ್ಸ್ಟು ಮದುವೆ, ಮದುವೆ ಸೆಟಪ್. ಅದು ಮಂಟಪ ಎಲ್ಲ ಕ್ರಿಯೇಟ್ ಮಾಡಿಕೊಂಡು ದೇವಸ್ಥಾನದ ಹತ್ರ ಮದುವೆ ನಡೀತಾ ಇರೋ ಹಾಗೆ. ನೆಕ್ಸ್ಟು ಇದು ಶ್ರೀಮಂತ, ಶ್ರೀಮಂತರ ಎಲ್ಲ ಬಂದು ಇದು ಮಾಡ್ತಿದ್ದಾರೆ. ಇಲ್ಲಿ ಕ್ಯಾಮ್ರಾಮ್ಯಾನ್ ಇದ್ದಾನೆ, ಕ್ಯಾಮ್ರಾಮ್ಯಾನ್ ನೋಡ್ತಾ ಇರೋ ಹಾಗೆ ಆ ಥರ ಸೆಟ್ಟಿಂಗ್ ಮಾಡಿರೋದು. ಪಟ್ಟದ ಗೊಂಬೆ, ಪಟ್ಟದ ಗೊಂಬೆ ಬಂದು ಲಾಸ್ಟ್ ಟೈಮ್ ಒಂದು ಅಲಂಕಾರ ಮಾಡಿದ್ದೆ, ಲಕ್ಷ್ಮೀ ವೆಂಕಟೇಶ್ವರ. ಈ ಸರಿ ಆಂಡಾಳಮ್ಮ ಮಾಡಿದ್ದೀನಿ. ಕಳಸ, ಕಳಸಕ್ಕೆ ಅಲಂಕಾರ ಮಾಡಿದ್ದೀನಿ, ಸ್ವಲ್ಪ ಇದು ಚಿಮ್ಕೆಲ್ಲ ಹಚ್ಚಿ ಇದು ಮಾಡಿದ್ದೀನಿ, ಅಲಂಕಾರ ಮಾಡಿದ್ದೀನಿ. ಕಿರೀಟ ಎಲ್ಲ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಅದಾದಮೇಲೆ ಕುಬೇರ ಈ ಸರಿ ಹೊಸ್ದಾಗಿ ತೊಗೊಂಡಿರೋದು. ಕುಬೇರ ಮತ್ತು ಮಧುರೆ ಮೀನಾಕ್ಷಿ ಇವೆರಡು ಹೊಸದಾಗಿ ತೊಗೊಂಡ್ವಿ, ಈ ಸರಿ ಹೊಸ್ದಾಗಿ ಬಂದಿರೋದು. ಮತ್ತು ನೆಕ್ಸ್ಟು ಇದು ಗೊಂಬೆಗಳು ಎಕ್ಸ್ಟ್ರಾ ಸೈಜ್. ಮತ್ತು ಇದು ನಂದ ಗೋಕುಲ, ಕೃಷ್ಣಂದು ಗೋಕುಲ. ಇಲ್ಲಿ ಅವ್ರಿಗೆಲ್ಲ ಒಂಥರ ಚಿಕ್ಕದಾಗಿ ಆಟ ಸಾಮಾನು ಥರ ಅವ್ರಿಗೆ, ಕೃಷ್ಣನ್ಗೆ. ಸೊ ಅದಾದಮೇಲೆ ನೆಕ್ಸ್ಟ್ ಅಲ್ಲಿ ಶೆಟ್ಟಪ್ಪ ಶೆಟ್ಟಮ್ಮ ಅವರು ಅವರು ಅಡುಗೆ ಮಾಡ್ತಾ ಇರೋ ಹಾಗೆ.
ವ್ಯಾಪಾರ, ಒಂದು ಕಡೆ ಹಣ್ಣುಗಳು, ಇನ್ನೊಂದು ಕಡೆ ದಿನಸೆ, ಮತ್ತು ಅಡುಗೆನೂ ಮಾಡಾಕ್ತಾರೆ. ಆ ಥರ ಕಾನ್ಸೆಪ್ಟ್ ಮಾಡಿರೋದು ಅದು. ಮತ್ತು ಈ ಕುದುರೆಗಳು, ಇದು ಮಾಮೂಲಿ ಸಿಂಪಲಾಗಿ ಮಣ್ಣಿನ ಕುದುರೆನೆ, ಅದಕ್ಕೆ ರಾಜಸ್ಥಾನಿ ಸ್ಟೈಲಲ್ಲಿ ಡೆಕೋರೇಟ್ ಮಾಡಿರೋದು. ಎಲ್ಲ ಮಣಿ ಎಲ್ಲ ಸೇರಿಸಿ ಇದಕ್ಕೆಲ್ಲ ಪೋಣಿಸಿ ಎಲ್ಲ ತುಂಬ ಸ್ವಲ್ಪ ಆದಷ್ಟು ಮಾಡಿದ್ದೀನಿ.
ತುಂಬ ಚೆನ್ನಾಗಿದೆ ಮೇಡಮ್.
Thank you.
ಹೇಳಿ
ಹಾಂ, ನಾನು ಆಗಲೇ ಹೇಳಿದಾಗಲೇ ಈ ವರ್ಷದ ಥೀಮ್ ಬಂದ್ಬಿಟ್ಟಿದೆ, ಒಂದು ಸಣ್ಣದಾಗಿ ಒಂದು ತಿರುಪತಿ ಬೆಟ್ಟನ ರೆಪ್ರೆಸೆಂಟೇಷನ್ ಮಾಡೋಣ ಅಂತ ಪ್ರಯತ್ನ ಪಟ್ಟಿದ್ದೀವಿ. ಅದೇ ರೀತಿಯಲ್ಲಿ ನಾವು ಇಲ್ಲಿ ಬೆಟ್ಟ ಅಂತ ಕಾಣ್ತಾ ಇದೆ ನಿಮಗೆ. ಇಲ್ಲಿ ಇಲ್ಲಿ ಕೆಳಗಡೆ ಬಂದು ತಿರುಚನ್ನೂರಲ್ಲಿ ಪದ್ಮಾವತಿ ನೆಲೆಸಿರ್ತಾಳೆ. ಬೆಟ್ಟದ ಮೇಲೆ ಬಂದ್ಬಿಟ್ಟಿದ್ದೇನೆ ವೆಂಕಟೇಶ್ವರ ನೆಲೆಸಿರ್ತಾರೆ. ಅದಕ್ಕೆ ಬೆಟ್ಟದ ಮೇಲೆ ಹೋಗೋದಕ್ಕೂ ಒಂಥರ ರೋಡ್ ಥರ ಮಾಡಿದ್ದಾರೆ, ಒಂದೆರಡು ಗಾಡಿಗಳು ಹೋಗ್ತಾ ಇದೆ. ಸೊ ಇದು ರೆಪ್ರೆಸೆಂಟೇಷನ್ ಮಾಡಿ ಇಟ್ಟಿದ್ದೀವಿ ನಾವು. ಹಾಗೇನೆ ಇಲ್ಲಿ ಮೇಲ್ಗಡೆ ನೀವು ನೋಡ್ಬೋದು, ಇದು ಎರಡೂ ಬ್ಲೂ ಕಲರ್ದೊಂದು, ಇದು ನವಿಲ್ ಮಾಡಿರೋದು ಒಂದು, ಅದೊಂದು ಲಿಕ್ಕರ್ ಬಾಟಲಿಂದ ಏನು. ಹಾಗೇನೆ ಇದು ಒಂದು ಲಿಕ್ಕರ್ ಬಾಟಲ್, ಇದನ್ನ ಒಂದು ಬಾರ್ಬಿ ಡಾಲ್ ಅಂತ ಇವರು ಲಕ್ಷ್ಮೀರಾಜ್ ಅವರು ಮಾಡಿದ್ದಾರೆ. ಏನು ಇದೆರಡೂ ಅವರು ಸ್ವಂತ ಮಾಡಿರೋದು. ಈ ಕಡೆ ಬಂದ್ಬಿಟ್ಟಿದ್ದಾನೆ, ಇದು ಬಂದ್ಬಿಟ್ಟು ಭುವನೇಶ್ವರಲ್ಲಿರುವ ಲಿಂಗರಾಜ ಮಂದಿರ. ಆಮೇಲೆ ಇದೆಲ್ಲ ಸ್ವಲ್ಪ ಸಣ್ಣ ಮಕ್ಕಳದ್ದು ಆಟ ಆಡೋ ಸಾಮಾನುಗಳಿದೆ. ಇದು ಕಾಶ್ಮೀರ್ನಲ್ಲಿ ಇವು ಬಳಸುವಂಥ ದಾಲ್ ಲೇಕಲ್ಲಿ ಬಳಸುವಂಥ ಬೋಟ್ ಇದು. ಹಾಂ, ಇದೊಂದು ವಾಟರ್ ಫಾಲ್ ಥರ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರೋದು ಬಂದು ಒಂದು ಒಂದು ಟ್ರೈಬ್ ಇದು. ಒಂದು ಅಂಡಮಾನ್ಸಿಂದ ಒಂದು ಸ್ವಲ್ಪ ದೂರದಲ್ಲಿರುವಂಥ ಸೆಂಟಿನೆಲ್ ಐಲ್ಯಾಂಡ್ ಅಂತ ಒಂದಿದೆ. ಅಲ್ಲಿ ಜರ್ವಾ ಟ್ರೈಬ್ಸ್ ಅಂತ ವಾಸಿಸ್ತಾ ಇರ್ತಾರೆ. ಅವ್ರಿಗೆ ಇವತ್ತಿಗೂ ಅವ್ರಿಗೆ ಹ್ಯೂಮನ್ ಕಾಂಟ್ಯಾಕ್ಟ್ಸು ಇಲ್ಲ. ಅಲ್ಲಿ ಯಾವುದೇ ಒಬ್ಬ ಮನುಷ್ಯರು ಇದುವರೆಗೂ ಐಲ್ಯಾಂಡ್ ಕಾಲಿಟ್ಟಿಲ್ಲ, ಹೋದವ್ರು ಮತ್ತೆ ವಾಪಸ್ ಬಂದಿಲ್ಲ. ಅದೊಂಥರ ಒಂದು ಡೇಂಜರಸ್ ಅವ್ರಿಗೆ. ಇವತ್ತಿನವರೆಗೂ ಅವರು ಹ್ಯೂಮನ್ ಕಾಂಟ್ಯಾಕ್ಟ್ಸಲ್ಲಿ ಇಲ್ಲದೆ ಇರೋದ್ರಿಂದ ಅವ್ರನ್ನ ಅದು ಹಾಗೇನೆ ಸರ್ಕಾರದಿಂದನೂ ಅವ್ರಿಗೆ ದೂರನೇ ಇಟ್ಟಿದ್ದಾರೆ. ಅವ್ರ ಪಾಟಿಗೆ ಅವ್ರು ಇರ್ತಾರೆ ಐಲ್ಯಾಂಡಲ್ಲಿ. ಇಲ್ಲಿ ನೋಡ್ಬೋದು, ಇಲ್ಲೊಂದು ಒಂದು ಜಂಗಲ್ ಟೈಪಲ್ಲಿ ಮಾಡಿದ್ದಾರೆ. ಪ್ಲಸ್ ಒಂದು ವಾಟರ್ ಹೋಲ್ ಇದೆ. ಇಲ್ಲಿ ಪ್ರಾಣಿಗಳೆಲ್ಲ ಬಂದು ವಾಟರ್ ನೀರು ಕುಡಿಯೋದು ಥರ ಮಾಡಿ ರೆಪ್ರೆಸೆಂಟೇಷನ್ ಮಾಡಿದ್ದಾರೆ.
ಸರ್. ಇದು ಅಂದರೆ ಆ ಟ್ರೈಬ್ ಬಗ್ಗೆ ನಿಮಗೆ ಥೀಮ್ ಮಾಡಬೇಕು ಅಂತ ಹೇಗೆ ಅನ್ನಿಸ್ತು ನಿಮಗೆ? ಅದೊಂದು ಐಡಿಯಾ ಹೆಂಗೆ ಬಂತು ನಿಮಗೆ?
ಇಲ್ಲ, ಇದು ತುಂಬ ರೇರೆಸ್ಟ್ ಆಫ್ ರೇರ್. ಇದು ಈ ಟ್ರೈಬಲ್ ಪ್ರಪಂಚದಲ್ಲಿ ಈ ವರ್ಲ್ಡಲ್ಲೇ ಎಲ್ಲೂ ಇಲ್ಲ. ಇದು ಇವತ್ತಿನವರೆಗೂ ಈ ಥರ ನಾನ್ ಕಾಂಟ್ಯಾಕ್ಟ್ಸು ಹ್ಯೂ ವಿತ್ ಹ್ಯೂಮನ್ಸ್ ಅನ್ನೋದು ಆ ಟ್ರೈಬು ಅದು ಸರ್ಕಾರದಿಂದಲೂ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವತ್ತು ಅವ್ರನ್ನ ಡಿಸ್ಟರ್ಬ್ ಮಾಡ್ದಿರ ಅವ್ರ ಪಾಡಿಗೆ ಅವರು ಬದುಕೋದಕ್ಕೆ ಬಿಡ್ತಾ ಇದ್ದಾರೆ.
ಅವ್ರ ಪಾಡಿಗೆ ಅವ್ರ ಕೆಲಸ. ಹ್ಞೂ
ಸೊ ಅಲ್ಲಿ ಯಾವುದೇ ಹ್ಯೂಮನ್ ಜನರನ್ನು ಹೋಗೋದಕ್ಕೂ ಬಿಡೋದಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಐಲ್ಯಾಂಡ್ ಕೆಲವು ಕಡೆ ನಾವು ಪಾಸ್ ಆಗಬೇಕಾದ್ರೆ ವಿತ್ ಪೊಲೀಸ್ ಪ್ರೊಟೆಕ್ಷನ್ ಇಂದಲೇ ನಾವು ಹೋಗಿ ನೋಡ್ಕೊಂಡು ಬರಬೇಕು.
ಓ, ಪಾಸ್ ಆಗ್ಬೇಕಾಗತ್ತೆ ಅಲ್ಲಿ.
ಕೆಲವು ಗ್ಯಾಲಕ್ಟೈಟ್ಸ್ ಕೇವ್ಸ್ ಎಲ್ಲ ಇದ್ದಾವೆ, ಅದನ್ನ ನೋಡಬೇಕು ಅಂತಂದರೆ ಅದನ್ನು ಸ ಐಲ್ಯಾಂಡ್ ಕಡೆಯಿಂದನೇ ಪಾಸ್ ಆಗಬೇಕು.
ಹ್ಮ್ ಹ್ಮ್
ಆವಾಗ ಈ ಟ್ರೈಬ್ನವರೆಲ್ಲ ಸ್ವಲ್ಪ ಒಂದೊಂದ್ಸಲಿ ರೋಡ್ಗೂ ಬಂದ್ಬಿಡ್ತಾರೆ. ಅವ್ರ ಜೊತೆಗೆ ನಾವು ಏನು ಮಾಡೋದಕ್ಕೆ ಹೋಗ್ಬಾರ್ದು, ಯಾಕಂತಂದರೆ ಅವ್ರು ಮತ್ತೆ ನಮ್ಮನ್ನು ಸಾಯಿಸ್ಲೂಬಹುದು ಅವರು.
ಹ್ಮ್ ಹ್ಮ್
ಹಂಗಾಗೋಗ್ಬಿಟ್ಟಿದ್ದೇನೆ. ಅವ್ರ ಜೊತೆಗೆ ನಾವು ಏನು ಕಾಂಟ್ಯಾಕ್ಟ್ಸ್ ಇಡ್ತೀರಾ, eye contact especially eye contact ಮಾಡ್ದಿರ ನಾವು ಟ್ರಾವೆಲ್ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಒಂದು ಎರಡು ಏರ್ಕ್ರಾಫ್ಟ್ಸ್ಗಳಿದ್ದಾವೆ. ಇದು ಒಂದು ನಮ್ಮ ಡಿ ಆರ್ ಡಿ ಒ ಕಡೆಯಿಂದ ರೆಪ್ರೆಸೆಂಟ್, ಇದು ಆವ್ಯಾಕ್ಸ್ ಅಂತ ಹೇಳ್ತಾರೆ ಈ aircraft, airborne early warning and control systems ಅಂತ ಹೇಳ್ತಾರೆ ಏನು. ಹಾಗೆಯೇ ಇದು L C A light combat aircraft, one of the first aircrafts of the single engine ನಮ್ಮ ಡಿ ಆರ್ ಡಿ ಒ ಅವ್ರು ಮಾಡಿರುವಂಥದ್ದು.
ಓಕೆ.
ಇವತ್ತಿಗೂ ಇದನ್ನು ಬಳಸ್ತಾ ಇದ್ದಾರೆ ಸ ನಮ್ಮ ಆರ್ಮಡ್ ಫೋರ್ಸಸ್ನಲ್ಲಿ.
ಇದು ಒಂದು ಹೊಲ ಹೊಲ ಥರ ಇದು. ಇದರಲ್ಲಿ ಗಾಡಿ, ಎತ್ತಿನ ಗಾಡಿನಲ್ಲಿ ಹುಲ್ಲು ತಗೊಂಡು ಹೋಗ್ತಾರೆ. ಹಾಗೆ ಅಲ್ಲಿ ಸಣ್ಣ ಸಣ್ಣ ಪ್ರಾಣಿಗಳು ಎಲ್ಲ ಇರೋ ಥರ ಇದೊಂದು ಕಾನ್ಸೆಪ್ಟ್ ಮಾಡಿದ್ದೀನಿ. ಇದು ನಮ್ಮಮ್ಮ ಮಾಡಿರೋದು ಕಾಳಿಂಗ ಮರ್ದನ ಅಂತ.
ಹ್ಮ್.
ಕೈಯಲ್ಲಿ ತುಂಬ ಅದು ಸಿಕ್ಸ್ಟಿ ಇಯರ್ಸ್ ಮೇಲಾಗಿದೆ ಇದು.
ಓ, ಅರವತ್ತು.
ಹಾಂ, ನಮ್ಮಮ್ಮನೇ ಮಾಡಿರೋದು, ಇವತ್ತಿಗೂ ಇಟ್ಕೊಂಡಿದ್ದೀನಿ.
ಹ್ಮ್.
ಅದು ಅಷ್ಟೇ ಶರ್ಟ್ ಗುಂಡಿನಲ್ಲಿ ಮಾಡಿದ್ದಾರೆ. ಗರುಡ, ಗರುಡ ಫೋಟೋ, ಅದಕ್ಕೆ ಫ್ರೇಮ್ ಹಾಕಿ ಇಟ್ಕೊಂಡಿದ್ದೀನಿ.
ಯಾವುದು ಅದು? ಓ, ಮೇಲೆ. ಹಾಂ ಹಾಂ ಹಾಂ. ಓಕೆ ಓಕೆ, ತುಂಬ ಚೆನ್ನಾಗಿದೆ ಮೇಡಮ್. ಸೊ ಅದು ಕೂಡ ಅರವತ್ತು ವರ್ಷ ಹಿಂದಿಂದೇನಾ ಅದು?
ಹೌದು, ಅರವತ್ತು ಎಪ್ಪತ್ತು ವರ್ಷ ಆಗಿದೆ ಅದು.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ನಮ್ಮಮ್ಮನೇ ಹಾಕಿರೋದು ಥ್ರೆಡ್ಡಲ್ಲಿ ನೆಟ್ಟಿಂಗ್ ಮಾಡಿರೋದು, ಕ್ರೋಶ.
Okay okay.
ಇದು ಆನೆ ಅಂಬಾರಿ ಮಾಡಿದ್ದಾರೆ.
ಆನೆ ಅಂಬಾರಿ ಇದು. ಆಮೇಲೆ ಕೋಳಿ ಮತ್ತು ಗಿಳಿಗಳು. ಅಲ್ಲಿ welcome N Kamalamma ಅಂತ ನಮ್ಮಮ್ಮ ಬರ್ಕೊಂಡಿದ್ದಾರೆ.
ಹ್ಞೂ
ಅವ್ರ ಹೆಸರು ಎಲ್ಲೂ ಮಿಸ್ ಆಗಬಾರ್ದು ಅಂತ ಬಿಟ್ಟು ಎಲ್ಲ ಕಡೆ ಏನು ಮಾಡಿದ್ರು ಅವ್ರ ಹೆಸರಿರುತ್ತೆ.
ತುಂಬ ಚೆನ್ನಾಗಿದೆ madam.
Thank you sir.
So ಅವರಿಂದ ನಿಮಗೆ ಒಂದು ಇದು ಬಂದಿದೆ ನಿಮಗೆ.
ಹೌದು, ಅವರು ತುಂಬ ಆ್ಯಕ್ಟಿವ್ ನಮ್ಮ ತಾಯಿ. ಈ ಥರ ತುಂಬ ಕೈ ಕೆಲಸ ತುಂಬ ಮಾಡೋರು.
ಹ್ಞೂ ತುಂಬ ಮಾಡ್ತಾಯಿದ್ರು.
ಹಾಗಾಗಿ ನನಗೂ ಅದೇ ಬಂದ್ಬಿಟ್ಟಿದೆ. ನನಗೆ
ಸೊ ಅದೇ ಆರ್ಟ್ ವರ್ಕು ನಿಮಗೂ ಕೂಡ ಅದು ಕಂಟಿನ್ಯೂ ಆಗಿದೆ.
ಆರ್ಟ್ ವರ್ಕ್ ಬರುತ್ತೆ. ನಾನು ಹ್ಯಾಂಡ್ ವರ್ಕ್ ಇದು ಸ್ವೆಟರ್ಸ್ ಹಾಕ್ತೀನಿ,
ಹ್ಞೂ ಹ್ಞೂ ಹ್ಞೂ
ಈ ಥರ ಹ್ಯಾಂಡ್ ವರ್ಕ್ಸ್ ಎಲ್ಲ, ಕ್ರಾಫ್ಟು, ಮಣಿಗಳ್ದು ಮಣಿ ವರ್ಕು ಎಲ್ಲ ಮಾಡ್ತೀನಿ ನಾನು.
ಓಕೆ ಸರ್, ಇಲ್ಲಿ ತನಕ ಬೊಂಬೆಗಳೆಲ್ಲ ನೋಡಿದ್ವಿ, ಭಾಳ ಚೆನ್ನಾಗಿದೆ.
ಹೌದು, thank you.
So ಒಂದು ಚಿಕ್ಕದಾಗಿದ್ದರೂ ಸಹ ಒಂದು ಸಣ್ಣದಾಗಿ ಒಂದು ಥೀಮ್ ಕೂಡ ನೀವು ಮಾಡಿದ್ದೀರಾ. ತಿರುಪತಿ ಆಗಿರ್ಬೋದು, ಒಂದು ಆ ಒಂದು ಟ್ರೈಬಲ್ಸ್ನ ಕೂಡ ನೀವು ತೋರಿಸಿದ್ದೀರಾ.
ಹೌದು ಹೌದು,
ಭಾಳಷ್ಟು ಜನಕ್ಕೆ ಕೆಲವೊಂದು ವಿಷಯ ಅದು ಪರಿಚಯನೇ ಇರೋದಿಲ್ಲ.
ಇರೋದಿಲ್ಲ.
ಸೊ ಈ ಬೊಂಬೆಗಳ ಮೂಲಕ ಒಂದು ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀರಾ. ಸೊ ಇದ್ರ ಮೂಲಕ ದಸರಾ ಒಂದು ಹಬ್ಬದ ಬಗ್ಗೆ ಹಾಗೆ ಈ ಒಂದು ಬೊಂಬೆಗಳ ಬಗ್ಗೆ ಒಂದು ವಿಚಾರ ನಮ್ಮ ಯುವ ಪೀಳಿಗೆಗೆ ಏನು ಹೇಳ್ಬೋದು, ಏನು ಹೇಳಕ್ ಬಯಸ್ತೀರಾ ನೀವು?
ಖಂಡಿತ ಖಂಡಿತ. ಈ ಪರಂಪರೆ ನಾವು ಸತತವಾಗಿ ನಾವು ಇದೇ ರೀತಿ ಪ್ರತಿ ವರ್ಷ ನಡ್ಸ್ಕೊಂಡು ಬರ್ತಾ ಇದ್ರೆ ಮುಂದೆ ಬರುವ ಪೀಳಿಗೆಗಳಿಗೆ ನಾವು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯಗಳು ಅವ್ರಿಗೆ ಮನದಟ್ಟಾಗೋ ಥರ ನಾವು ತಿಳಿಸ್ಬೋದು ಅಂತ ನನ್ನ ಅನಿಸಿಕೆ. ನಮ್ಮ ಈಗಿನ ಮಕ್ಕಳಿಗೆ ತುಂಬ ಜನ ದೇವರು ಮತ್ತು ಅವರ ಅವ್ರ ಪರಿಚಯಗಳು ಸರಿಯಾಗಿ ಇರೋದಿಲ್ಲ.
ಇರೋದಿಲ್ಲ, ಹೌದು ಹೌದು,
ಆದ್ದರಿಂದ ನಾವು ಇಂಥ ಸಂದರ್ಭಗಳಲ್ಲಿ ನಾವು ಒಂದು ಕಥೆಯ ಮುಖಾಂತರ ದೇವ್ರನ್ನ ಪರಿಚಯ ಮಾಡಿಸಿದ್ರೆ ಅವ್ರಿಗೆ ಒಂದು ಆಸಕ್ತಿ ಬರುತ್ತೆ.
ಖಂಡಿತ.
ಅದನ್ನು ನಮ್ಮ ಮುಂದಿನ ಪೀಳಿಗೆ ಅವರು ಇದೇ ರೀತಿಯಾಗಿ ಮಾಡ್ಕೊಂಡು ಹೋಗೋದಕ್ಕೆ ಒಂದು ಪ್ರೇರಣೆ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹೆಚ್ಚಿನ ಸಂಖ್ಯೆಯಲ್ಲಿ
ನಾವಿನ್ನೂ ತುಂಬ ಇನ್ನೂ ಜಾಸ್ತಿ ಗೊಂಬೆಗಳು ತೊಗೊಬೇಕು, ಇನ್ನೂ ವೆರೈಟೀಸ್ ಆಫ್ ತಗೊಂಡು ಇನ್ನೂ ಹೆಚ್ಚಿಸಬೇಕು, ಮತ್ತೆ ಹೆಚ್ಚಿಸ್ಬೇಕು ಅಂತ ನಾವು ಅಂದ್ಕೊಂಡು.
ಇನ್ನು ಇದನ್ನ ಇದೇ ರೀತಿಯಾಗಿ ಮತ್ತೆ ಹೆಚ್ಚಿಸಬೇಕು ಅಂತ ನಾನು ಪ್ರಯತ್ನ.
ಸೊ ಬರೋ ವರ್ಷ ಇನ್ನೂ ಗ್ರ್ಯಾಂಡ್ ಆಗಿರುತ್ತೆ ಸೆಲೆಬ್ರೇಷನ್
ಖಂಡಿತ ಖಂಡಿತ
ಖಂಡಿತ
ದಸರಾ ಹಬ್ಬ. ಬರೋ ವರ್ಷ ಮತ್ತೆ ನಾವು ಭೇಟಿ ಆಗ್ಬೋದು.
ಖಂಡಿತ ನಾವು ನಾವು ನಿಮ್ಮ ಭೇಟಿ ಆಗೇ ಆಗ್ತೀವಿ.
ಖಂಡಿತ ಬನ್ನಿ.
ತುಂಬ ಧನ್ಯವಾದ ಸರ್, ನಮ್ಮ ಚಾನಲ್ಗೆ ಒಂದು
ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ತೋರಿಸಿದ್ದಕ್ಕೆ. ಸರ್, ನೀವು ಅದು ಬೊಂಬೆಗಳೆಲ್ಲ ತೋರಿಸಿದ್ರಿ, ಆದರೆ ಪಟ್ಟದ ಗೊಂಬೆ ಬಗ್ಗೆ ನೀವು ಅದ್ರ ಬ ವಿಚಾರದ ಬಗ್ಗೆ ತಿಳಿಸಿಲ್ಲ ನೀವು. ಅಂದರೆ ಎಷ್ಟು ವರ್ಷ ಹಳೇದು, ಸೊ ಯಾವಾಗಿಂದ ಅದು ಆ್ಯಕ್ಚುಲಿ ದಸರಾ ಹಬ್ಬಕ್ಕೆ ಈ ಬೊಂಬೆಗಳಲ್ಲಿ ಪಟ್ಟದ ಗೊಂಬೆನೇ ಶ ಭಾಳ ಒಂದು ಅದಕ್ಕೆ ಒಂದು ವಿಶಿಷ್ಟ ಇರುತ್ತೆ.
ಹೌದು, ಶ್ರೇಷ್ಠ ಶ್ರೇಷ್ಠ.
ಇಂಪಾರ್ಟೆಂಟ್ ಅದು.
ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಖಂಡಿತವಾಗಿ ಈ ಪಟ್ಟದ ಗೊಂಬೆಯಲ್ಲಿ, ಗೊಂಬೆ ಹಬ್ಬಗಳಲ್ಲಿ ಯಾವುದೇ ಗೊಂಬೆಗೆ ಇಲ್ಲದೆ ಇದ್ರೂ ಪಟ್ಟದ ಗೊಂಬೆ ತುಂಬ ಪ್ರಾಮುಖ್ಯತೆ ಹೊಂದುತ್ತೆ.
ಹೌದು.
ಈ ಪಟ್ಟದ ಗೊಂಬೆಗಳನ್ನ ಇದು ಈ ಇಲ್ಲಿ ನೋಡ್ತಾ ಇರೋಂಥ ನೀವು ಗೊಂಬೆನ ನಮ್ಮ ತಾಯಿಯವರು ಶ್ರೀಮತಿ ಸೀತಾಲಕ್ಷ್ಮಿಯವರು, ಈ ಶ್ರೀ ಎಂಬತ್ತೇಳು ವರ್ಷ ಅವ್ರಿಗೆ, ಇವ್ರ ಮದುವೆ ಆದಾಗ ಇವ್ರ ತಂದೆ ತಾಯಿಯವರು ಆ ಪಟ್ಟದ ಗೊಂಬೆನ ಇವರು ಕೊಟ್ಟಿರೋದು.
ಓ ಹಾಂ ಹಾಂ
ಇವತ್ತಿಗೂ ನಾವು ಆ ಪಟ್ಟದ ಗೊಂಬೆನ ನಾವು ಪ್ರತಿ ಸಲ ಪ್ರತಿ ಹಬ್ಬಕ್ಕೂ ನಾವು ಇಡ್ತಾ ಇದ್ದೀವಿ.
ಅದೇ ಸುಮಾರು ಒಂದು ಎಪ್ಪತ್ತೆಂಬತ್ತು ವರ್ಷ ಆಗಿದೆಯಾ?
ಸುಮಾರು ಎಪ್ಪತ್ತು ವರ್ಷ ಆಗಿದೆ ಅದು.
ಎಪ್ಪತ್ತೆಂಬತ್ತು ವರ್ಷ ಆಗಿದೆ.
ಎಂಬತ್ತು ವರ್ಷ ಆಗಿದೆ.
ಹಾ.
ಎಪ್ಪತ್ತೆಂಬತ್ತು ವರ್ಷ ಆಗಿದೆ, ಎಪ್ಪತ್ತು ವರ್ಷ ಆಗಿದೆ. ದಸರಾ ಹಬ್ಬದ ಶುಭಾಶಯಗಳು.
ದಸರಾ ಹಬ್ಬದ ಶುಭಾಶಯಗಳು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు.